ನಮಸ್ಕಾರ ಸ್ನೇಹಿತರೆ, ಇದು ಹರಿಹರಪುರದ ಶಾರದಾಂಬೆಯ ದೇವಸ್ಥಾನ. ಬಹಳ ಸುಂದರವಾದ ಮನೋಜ್ಞವಾದ ಕೆತ್ತನೆ ಉಳ್ಳಂಥ ಒಂದು ಎಷ್ಟು ದೊಡ್ಡ ಸಿಂಹ ಹೆಂಗಿದೆ ನೋಡಿ ಸಿಂಹ, ಕಾಲುಗಳು ನೋಡಿ ಎಷ್ಟೆಷ್ಟು ದೊಡ್ಡದು. ಓ ಮೈ ಗಾಡ್, ನೋಡಿದ್ರೇ ಭಯ ಆಗುತ್ತೆ, ಅಷ್ಟು ದೊಡ್ಡ ಸಿಂಹ ಕೂತ್ಕೊಂಡಿದೆ. ಆ ಕೆತ್ತನೆಗೆ ನಾವು ಎಷ್ಟೇ ಕೋಟಿ ಕೊಟ್ಟರೂ ಸಾಲಲ್ಲ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ. ಇಲ್ಲಿ ಹತ್ತಿರದಿಂದ ನೋಡಿದ್ರೆ ನೀವು ವಿಡಿಯೋಗಿಂತ ನಿಜವಾದ ಸಿಂಹ ಥರನೇ ಇದೆ. ಆ ಕಣ್ಣುಗಳು, ಕೂತ್ಕೊಂಡಿದೆ ಸಿಂಹ. ಅದ್ರ ಮೇಲೆ ಒಂದು ಮಂಟಪ. ಇದು ಶಾರದಾಂಬೆಯ ದೇವಸ್ಥಾನ, ಹರಿಹರಪುರ. ನೀವು ಬೆಂಗಳೂರಿಂದ ಬಸ್ಸಲ್ಲಿ ಬೇಕಾದರೂ ಬರ್ಬೋದು, ಇಲ್ಲ ಬೇಡ ಅಂದರೆ ಕಾರಲ್ಲೂ ಬರ್ಬೋದು. ನಿಮ್ಮ ಕಾರಲ್ಲಿ ಬಂದರೆ 5 ಅವರ್ಸ್ ಆಗುತ್ತೆ, ಬಸ್ಸಲ್ಲಿ ಬಂದರೆ 12 ಅವರ್ಸ್ ಆಗುತ್ತೆ. ಇದರ ಹೆಸರು ಹರಿಹರಪುರ. ಇದು ಇಲ್ಲಿ ಶಾರದಾದೇವಿ, ಲಕ್ಷ್ಮೀ ನರಸಿಂಹ ಇಬ್ಬರು ನೆಲೆ ನಿಂತಿದ್ದಾರೆ. ಮಹಾನ್ ದೊಡ್ಡ ಗೋಪುರ. ಇಲ್ಲಿ ಪಕ್ಕದಲ್ಲೇ ತುಂಗಾ ನದಿ ಹರಿತಾ ಇದೆ. ಚೆನ್ನಾಗಿ ನದಿಯಲ್ಲಿ ನೀವು ಸ್ನಾನ ಮಾಡ್ಬೋದು. ದಿವ್ಯ ದರ್ಶನ, ದಿವ್ಯ ದೇಗುಲಗಳ ದರ್ಶನ ಮಾಡುವಾಗ ನೀವು ನದಿ ಸ್ನಾನವನ್ನು ಮಾಡೋದು ಬಹಳ ಪರಮ ಪವಿತ್ರ, ಬಹಳ ಮನೋಜ್ಞವಾದ ಅತ್ಯದ್ಭುತವಾದ ಕೆತ್ತನೆ, ಅದ್ಭುತವಾಗಿದೆ. ಈ ಕೆತ್ತನೆ ಮಹಾನ್ ಶಿಲ್ಪಿಗಳಿಗೆ ನಿಜವಾಗ್ಲೂ ಅಲ್ಲಿ ಓದ್ಕೊಂಡು ನೀವು ಓದ್ಕೊಳ್ಳಿ ಏನು ಬರೆದಿದ್ದಾರೆ ಅಂತ. ಪಾದಗಳಿದೆ ಭಗವಂತಂದು.